ಅನುಗೊಂಡನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಕಸಮುಕ್ತ ಗ್ರಾಮ ಪಂಚಾಯಿತಿಯನ್ನು ಮಾಡಬೇಕು ಅಂತಂತಂದ್ಬಿಟ್ಟು ಒಂದು ಪಣ ತೊಟ್ಟಿದ್ದೀವಿ. ಇವತ್ತಿನ ದಿನ ಹಸಿ ಕಸ ಮತ್ತು ಒಣ ಕಸ ಎರಡೂ ಕಸನ ತಗೊಳ್ಳೋದಕ್ಕೆ ನಮ್ಮ ಗ್ರಾಮ ಪಂಚಾಯಿತಿಯಿಂದ ಪ್ರತಿಯೊಂದು ಮನೆ ಹತ್ರನೂ ಗಾಡಿ ಬರ್ತದೆ. ದಯವಿಟ್ಟು ನಮ್ಮ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಎಲ್ಲ ಸಾರ್ವಜನಿಕರಲ್ಲಿ ವಿನಂತಿ ಮಾಡ್ಕೊಳ್ಳೋದೇನಂತಂತಂದರೆ, ವಾಹನ ಬಂದಾಗ ದಯವಿಟ್ಟು ವಾಹನಕ್ಕೆ ಕಸ ಕೊಡ್ರಿ. ಹೊರಗಡೆ ಅಲ್ಲಿ ಇಲ್ಲಿ ಎಲ್ಲರೂ ಕೈ ಜೋಡಿಸಿ ಸ್ವಚ್ಛ ಗ್ರಾಮ ಪಂಚಾಯಿತಿ ಅಂತ ನಿರೂಪಿಸೋದಕ್ಕೆ ಇದೊಂದು ಅವಕಾಶ. ದಯವಿಟ್ಟು ಎಲ್ಲರೂ ಈ ಅವಕಾಶನ ಮಾಡಿಕೊಡ್ಬೇಕು ಅಂತಂತಂದ್ಬಿಟ್ಟು ವಿನಮ್ರತೆಯಿಂದ ಬೇಡ್ಕೊಳ್ತಾ ಇದ್ದೀನಿ. ಹಾಗೆ ಈ ಒಂದು ಕಸಮುಕ್ತ ಗ್ರಾಮ ಪಂಚಾಯಿತಿಯನ್ನು ಮಾಡೋದಕ್ಕೆ ಎಲ್ಲ ಸಹಕರಿಸಿದಂಥ ಎಲ್ಲ ಗ್ರಾಮ ಪಂಚಾಯಿತಿ ಸದಸ್ಯರು, ಗ್ರಾಮ ಪಂಚಾಯಿತಿ ಸಿಬ್ಬಂದಿ ಹಾಗೂ ವಿಶೇಷವಾಗಿ ನಮ್ಮ ಒಂದು ತಂಡ ಕಸ ತಗೊಳ್ಳೋಕ್ಕೆ ಮತ್ತು ಕಸಮುಕ್ತ ಗ್ರಾಮ ಪಂಚಾಯಿತಿಯನ್ನು ಮಾಡೋದಕ್ಕೆ ಇವತ್ತಿನ ದಿನ ಏನು ತಂಡ ಇದ್ದಾರೆ, ಆ ತಂಡಕ್ಕೆ ದೇವರು ಆಯುರಾರೋಗ್ಯ ಮತ್ತು ಶಕ್ತಿ ಅನ್ನ ದೇವರು ಚೆನ್ನಾಗಿ ಕೊಟ್ಟು ಕಾಪಾಡಲಿ ಅಂತ ಹೇಳ್ತಾ ನನ್ನೆರಡು ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಸರ್, ನಿಮ್ಮ ಪಂಚಾಯತ್ ವ್ಯಾಪ್ತಿಗೆ ಎಷ್ಟು ಗ್ರಾಮಗಳು ಬರ್ತವೆ, ಯಾವತ್ತು ಯಾವತ್ತು ಹೋಗ್ತದೆ ಸರ್?
ಮತ್ತು ಐ ನಮ್ಮ ಗ್ರಾಮ ಪಂಚಾಯಿತಿ ವ್ಯಾಪ್ತಿನಲ್ಲಿ ಐದು ಹಳ್ಳಿ ಬರುತ್ತೆ. ಮುತ್ಕೂರು, ಅನುಗೊಂಡಳ್ಳಿ, ಯಡಗೊಂಡಳ್ಳಿ, ಮೇಡಿ ಮಲ್ಲಸಂದ್ರ, ಮಠ ಮಲ್ಲಸಂದ್ರ. ಈಗ ಹೊಸದಾಗಿ ಇವತ್ತು ಚಾಲನೆ ಕೊಟ್ಟಿದ್ದೀವಿ. ಅದನ್ನು ಸರಿ ತೂಗಿಸ್ಕೊಳ್ಳೋದಕ್ಕೆ ನಮಗೂ ಒಂದು ಹತ್ತು ಹದಿನೈದು ದಿನ ಕಾಲಾವಕಾಶ ಬೇಕು. ಅದಾದಮೇಲೆ ನಾವು ಟೈಮ್ ಟೇಬಲ್ನ ನಿಗದಿ ಮಾಡ್ತೀವಿ. ಯಾವ್ಯಾವ ಗ್ರಾಮಕ್ಕೆ ಯಾವತ್ತಾವತ್ತು ಅಂತಂತಂದ್ಬಿಟ್ಟು ನಾವು ಟೈಮ್ ಟೇಬಲ್ ನಿಗದಿ ಮಾಡಿಕೊಡ್ತೀವಿ. ಆ ಟೈಮ್ ಟೇಬಲ್ನಂತೆ ನಮ್ಮ ಕಸ ಕಸದ ಗಾಡಿಗಳು, ಕಸದ ವಾಹನಗಳು ಪ್ರತಿಯೊಂದು ಗ್ರಾಮಕ್ಕೂ ಪ್ರತಿಯೊಂದು ಮನೆಗೂ ತಲುಪೋ ಹಂಗೆ ಆ ಜವಾಬ್ದಾರಿನ ನೇರ ಗ್ರಾಮ ಪಂಚಾಯಿತಿ ಅಧ್ಯಕ್ಷನಾಗಿ ನಾನೇ ಹೊಣೆ ಹೊರ್ತೀನಿ. ದಯವಿಟ್ಟು ಎಲ್ಲರನ್ನೂ ಇನ್ನೂ ಒಂದು ಸರಿ ನಾನು ವಿನ ವಿನಂತಿ ಮಾಡಿ ಕೇಳ್ಕೊಳ್ತೀನಿ, ದಯವಿಟ್ಟು ಕಸದ ಗಾಡಿ ಬಂದಾಗ ಕಸಕ್ಕೆ ಕಸದ ಗಾಡಿಗೆ ತಾವು ಕಸ ಕೊಡಬೇಕು ಅಂತ ಕೇಳ್ಕೊಳ್ತಾ ನನ್ನೆರಡು ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ. ಮಾತು.
ಮೊದಲನೇದಾಗಿ ಇಲ್ಲಿ ನೆರೆದಿರ್ತಕ್ಕಂಥ ಎಲ್ರಿಗೂ ನಮಸ್ಕರಿಸ್ತಾ, ಹಾಗೆ ಆಯುಧ ಪೂಜೆ ಹಾಗೂ ವಿಜಯದಶಮಿಯ ಹಾರ್ದಿಕ ಶುಭಾಶಯಗಳು ಎಲ್ರಿಗೂ. ವಿಶೇಷವಾಗಿ ಇವತ್ತು ಈ ಹಬ್ಬ ಕೂಡ ಇದೇ ಗಾಂಧಿ ಜಯಂತಿ ದಿವಸ ಕೂಡ ಬಂದಿದೆ, ಸಂತೋಷವಾದ ವಿಚಾರ ಎಲ್ರಿಗೂ ಕೂಡ. ಹಾಗೆ ಈ ಗಾಂಧೀಜಿ ಜಯಂತಿ ದಿವಸ ಜಯಂತಿ ಆಚರಣೆ ಆಚರಣೆ ಮಾಡಿ ನಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿನಲ್ಲಿ ಮೊದಲನೇದಾಗಿ ಮುಖ್ಯವಾಗಿ ನಮ್ಮ ಗ್ರಾಮ ಪಂಚಾಯತಿ ಕೇಂದ್ರ ಕಚೇರಿ ಬಂದು ಈ ಚಿಕ್ಕ ತಿರುಪತಿ ಮುಖ್ಯ ರಸ್ತೆಯಲ್ಲಿ ಬರುತ್ತೆ. ಈ ಚಿಕ್ಕ ತಿರುಪತಿ ಮುಖ್ಯ ರಸ್ತೆಯಲ್ಲಿ ಹೋಗ್ಬೇಕಾದ್ರೆ ಈ ರಸ್ತೆಯ ಆಜುಬಾಜುಗಳಲ್ಲಿ ಸುಮಾರು ಕಸಗಳನ್ನು ಸಾರ್ವಜನಿಕರಾಗಲಿ ಅಥವಾ ಇಲ್ಲಿ ಹಾದು ಹೋಗ್ತಕ್ಕಂಥ ಗ್ರಾಮಸ್ಥರಾಗಲಿ ಎಲ್ಲಂದರಲ್ಲಿ ಎಸ್ದು ಹೋಗ್ತಾರೆ. ಇದರಿಂದ ಸಾಕಷ್ಟು ನಮಗೆ ಸೂಚನೆ ಬಂದಿದೆ ಮೇಲಾಧಿಕಾರಿಗಳಾದಂಥ ಸಿ ಒ ಮೇಡಮ್ ಅವ್ರ ಕಡೆಯಿಂದ, ಹಾಗೆ ನಮ್ಮ ತಾಲೂಕ್ ಪಂಚಾಯತಿ ಕಾರ್ಯನಿರ್ವಾಹಕ ಅಧಿಕಾರಿಗಳಿಂದ. ಹಾಗಾಗಿ ನಾವು ಗಾಂಧೀಜಿಯವರು ಕಂಡ ಕನಸಂತೆ ಸ್ವಚ್ಛತೆಗೆ ಗ್ರಾಮ ಪಂಚಾಯತಿಯಿಂದ ಮೊದಲನೇ ಆದ್ಯತೆ ಕೊಟ್ಬಿಟ್ಟು ನಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಒಳಪಡೋ ಐದು ಹಳ್ಳಿಗಳಲ್ಲಿ ಈಗ ಮೊದಲನೇದಾಗಿ ಬರೀ ಒಣ ಕಸ ವಿಂಗಡಣೆ ಮಾಡೋದಕ್ಕೆ ಮಾತ್ರ ನಮಗೆ ಅವಕಾಶ ಇತ್ತು. ನಾವು ಗ್ರಾಮ ಪಂಚಾಯತಿ ವತಿಯಿಂದ ಮಾನ್ಯ ಅಧ್ಯಕ್ಷರಾದಂಥ ಸಂತೋಷ್ ವೀರ್ ಅವರಲ್ಲಿ ಕೇಳಿಕೊಂಡಾಗ ಅವರು ಕೂಡ ಉಪಾಧ್ಯಕ್ಷರು ಹಾಗೂ ಸದಸ್ಯರಾದಂಥ ಎಲ್ಲರ ಹತ್ರನೂ ಮಾತಾಡಿ ಕೂಡ ಆಯಿತು, ಇದನ್ನು ನಾವು ಚಾಲನೆ ಮಾಡೋಣ, ಸ್ವಚ್ಛತೆಗೆ ಒತ್ತು ಕೊಡೋಣ ಅಂತೇಳಿ ನಮ್ಮ ಜೊತೆ ಸಹಕರಿಸಿದ್ದಾರೆ, ಕೈ ಜೋಡಿಸಿದ್ದಾರೆ. ಹಾಗಾಗಿ ಎಲ್ಲ ಹಳ್ಳಿಗಳ ಸ್ವಚ್ಛತೆ ಕಾಪಾಡೋದು ಮೊದಲು ನಮ್ಮದು ಪ್ರಮುಖ ಆದ್ಯತೆ ಆಗಿದೆ.
ಸರ್, ಇದನ್ನು ಸದ್ಬಳಕೆ ಮಾಡ್ಕೊಂಡೆ ಮತ್ತೆ ಕಸ ಹಾಕೋದವ್ರಿಗೆ ಏನು ಎಚ್ಚರಿಕೆ ಕೊಡ್ತೀರಾ ಸಾರ್ವಜನಿಕರಿಗೆ?
ಇಲ್ಲ, ಈಗ ನಾವು ಈ ವಾಹನದ ಮುಖಾಂತರ ಪ್ರತಿ ಗ್ರಾಮ ಗ್ರಾಮಕ್ಕೆ ತೆರಳಿ ಪ್ರಚಾರ ಮಾಡ್ತೀವಿ, ಹೆಚ್ಚಾಗಿ ಪ್ರಚಾರ, ಆಮೇಲೆ ಮನದಟ್ಟು ಮಾಡ್ತೀವಿ ಸಾರ್ವಜನಿಕರಲ್ಲಿ. ಬೇಕಾದ್ರೆ ವಿಶೇಷವಾಗಿ ಕೈ ಮುಗಿದು ಕೂಡ ಕೇಳ್ಕೊಳ್ತೀವಿ ಅವ್ರ ಹತ್ರ, ನಿಮ್ಮ ಮನೆ ಬಾಗಿಲಿಗೆ ವಾಹನ ಬಂದಾಗ ಸ್ವಚ್ಛ ಒಣ ಕಸ ಹಾಗೂ ಹಸಿ ಕಸನ ಕೊ ಕಡ್ಡಾಯವಾಗಿ ಕೊಡಬೇಕು, ಆರೋಗ್ಯಕ್ಕೆ ನಮಗೆ ಅದು ತುಂಬ ಒಳ್ಳೆಯದು ಅಂತೇಳಿ ನಾವು ಕೇಳ್ಕೊಳ್ಳೋಕ್ಕೆ ಪ್ರಯತ್ನ ಮಾಡ್ತೀವಿ.
ಫೈನ್ ಗೀನ್ ಹಾಕ್ತೀರಾ ಸರ್ ಮತ್ತೆ ಕಸ ಹಾಕೋದು ಎಲ್ಲ ಅಂಥದ್ದು ಮಾಡಿದ್ರೆ?
ಮೊದಲನೇದಾಗಿ ನಾವು ಅವ್ರಿಗೆ ಮನವರಿಕೆ ಮಾಡ್ತೀವಿ, ಎಚ್ಚರಿಕೆ ಕೊಡ್ತೀವಿ, ನೋಟಿಸ್ ಮುಖಾಂತರ ತಿಳಿಸ್ತೀವಿ. ಅದು ವಿಪರೀತವಾಗಿ ಮುಂದುವರೆದಕ್ಕೆ ಹೋದಾಗ ನಾವು C C T V camera ಕೂಡ ಅಳವಡಿಸ್ತೀವಿ, ಆಮೇಲೆ ಫೈನ್ ಹಾಕೋದು ಕೂಡ ವ್ಯವಸ್ಥೆ ಮಾಡ್ತೀವಿ ಗ್ರಾಮ ಪಂಚಾಯತಿ ವತಿಯಿಂದ.
ದಸರಾ ಹಬ್ಬದ ಶುಭಾಶಯಗಳು ಹಾಗೆ ಮಹಾತ್ಮ ಗಾಂಧಿ ಜಯಂತಿಯ ಶುಭಾಶಯಗಳನ್ನ ತಿಳಿಸ್ತಾ, ಇವತ್ತು ನಮ್ಮ ಗ್ರಾಮ ಪಂಚಾಯಿತಿ ಕಚೇರಿ ಮುಂದೆ ಒಂದು ಅದ್ಭುತವಾದ ಕ್ಷಣವನ್ನು ನಾವೆಲ್ಲ ನೋಡ್ತಾ ಇದ್ದೀವಿ. ನಮ್ಮ ಗ್ರಾಮ ಪಂಚಾಯಿತಿಯ ಎಲ್ಲ ವ್ಯಾಪ್ತಿ ಎಲ್ಲ ಹಳ್ಳಿಗಳಲ್ಲಿ ಒಂದು ಸ್ವಚ್ಛತಾ ಕಾರ್ಯಕ್ರಮವನ್ನು ಮಾಡೋದಕ್ಕೆ ಈ ದಿನ ನಮ್ಮ ಒಂದು ಅಧ್ಯಕ್ಷರೇನಿದ್ದಾರೆ ಅವರು ಸಹ ಪಿ ಡಿ ಒ ಅವ್ರ ಜೊತೆ ಕೈ ಜೋಡಿಸಿ ಒಂದು ಅದ್ಭುತವಾದ ಒಂದು ವ್ಯವಸ್ಥೆಯನ್ನು ನಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ನೀಡ್ ನೀಡಬೇಕು ಅಂತೇಳಿ ಒಂದು ಸ್ವಚ್ಛತೆ ಏನಿದೆ ಇದನ್ನು ನಮ್ಮ ಗ್ರಾಮ ಪಂಚಾಯತಿ ಎಲ್ಲ ಹಳ್ಳಿಗಳ ವ್ಯಾಪ್ತಿಯಲ್ಲಿ ಕ್ರಮಬದ್ಧವಾಗಿ ಮಾಡಬೇಕು ಅಂತೇಳಿ ಒಂದು ಏನು ಪಣ ತೊಟ್ಟು ಇವತ್ತು ಈ ಒಂದು ಯೋಜನೆಯನ್ನು ಹಾಕ್ಕೊಂಡಿದ್ದಾರೆ. ಅದಕ್ಕೆ ನಾವೆಲ್ಲ ಸದಸ್ಯರು ಸೇರಿ ಅವರಿಗೆ ನಾವೆಲ್ಲ ಸಹಕಾರವನ್ನು ನೀಡ್ತೇವೆ. ಹಾಗೆ ನಮ್ಮ ಎಲ್ಲ ಗ್ರಾಮಗಳ ಸಾರ್ವಜನಿಕರಲ್ಲಿ ನಾವು ಒಂದು ಮನವಿಯನ್ನು ಮಾಡ್ಕೊಳ್ತೇವೆ. ನಮ್ಮ ಗ್ರಾಮಗಳ ಸ್ವಚ್ಛತೆ ನಮ್ಮ ಕೈಯಲ್ಲಿದೆ, ಅದನ್ನು ನಾವು ಕಾಪಾಡ್ಕೊಳ್ಬೇಕಾಗಿರೋದು ನಮ್ಮೆಲ್ಲರ ಜವಾಬ್ದಾರಿ ಜವಾಬ್ದಾರಿ ಆಗಿರೋದ್ರಿಂದ ಏನು ಈ ಒಂದು ತಂಡ ನಮ್ಮ ಗ್ರಾಮಗಳಿಗೆ ಬರ್ತಾರೆ, ಆ ಒಂದು ಸಂದರ್ಭದಲ್ಲಿ ನಾವೆಲ್ಲ ನಮ್ಮ ಸಹಕಾರವನ್ನು ನೀಡಿ ನಮ್ಮ ಗ್ರಾಮಗಳ ಸ್ವಚ್ಛತೆಗೆ ನಾವೆಲ್ಲರೂ ಮುಂದಾಗಬೇಕು ಅಂತೇಳಿ ನಾವು ಈ ಸಂದರ್ಭದಲ್ಲಿ ಕೇಳ್ಕೊತಾ ಇದ್ದೇನೆ.
ಗ್ರಾಮದ ಸದಸ್ಯರಿಗೆ ವಿನಂತಿ ಏನು ಮಾಡ್ಕೊಳ್ತೀವಿ ಅಂದರೆ, ದಯವಿಟ್ಟು ಎಲ್ಲರೂ ಒಣ ಕಸ ಮತ್ತು ಹಸಿ ಕಸ ದಯವಿಟ್ಟು ಎಲ್ಲರೂ ಬೇರ್ಪಡಿಸಿ. ದಯವಿಟ್ಟು ಗಾಡಿ ಬರುತ್ತೆ, ಎಲ್ಲರೂ ಒಣ ಕಸ ಮತ್ತು ಹಸಿ ಕಸ ಒಂದೊಂದು ಬ್ಯಾಗಲ್ಲಿ ಒಂದೊಂದು ಕವರ್ಗೆ ಹಾಕಿ ದಯವಿಟ್ಟು ಗಾಡಿಗಳು ಕೊಡಬೇಕಂತ ಕೇಳ್ಕೊಳ್ತೀನಿ.
आज ये पंचायत में हमारे ऐत पूजा हुआ, ऐत पूजा हुआ, गांधी जयंती का पूरा पूजा हो को आज सबको सहूलत कर रही। ये कचरे के गाड़ियाँ पूरे पूरे पाँच गवां को अनगोणहल्ली, मुतकुर, यरगोणहल्ली, मेडी मलसंदर पूरे हमको सहूलत कर रही। इंशाअल्लाह।
तुम ना आज से हमें गाड़ियाँ पूरे छोड़ रही। एक पंद्रह दिन से अल्लाह के फल से पूरे हमको सहूलत, कच, कच, कचरा कच्चा भी सूखा भी पूरा डालना अल्लाह के फल से। ये हमारे चेयरमैन उपाध्यक्ष संतु ये पूरे सदस्य मिलको हमें पूरे मिलको इंशाअल्लाह ये पूरे सहूलत करी। ये तुम्हें पूरा एकर लग जाना, कचरा रोड़ा पो काम भी नहीं डालना।
ನೈಟ್.